ಚಿಕ್ಕಮಗಳೂರು ನಗರದ ಮಲ್ಲಂದೂರು ರಸ್ತೆಯಲ್ಲಿರುವ ಬದ್ರಿಯಾ ಆಟೋ ನಿಲ್ದಾಣದಲ್ಲಿ ಕೋಳಿ ಅಂಗಡಿಗಳ ಕಸ ದಿನಸಿ ಅಂಗಡಿಗಳ ಕಸ ಮನೆಗಳ ಕಸ ಹಣ್ಣುಗಳ ಕಸ ಮತ್ತು ಘನತ್ಯಾಜ್ಯ ವಿಲೇವಾರಿ ವಸ್ತುಗಳನ್ನು ಆಟೋ ಸರ್ಕಲ್ ಪಕ್ಕದಲ್ಲಿ ತಂದು ಹಾಕುತ್ತಿದ್ದು ಇದರಿಂದ ಕೆಟ್ಟ ದುರ್ವಾಸನೆ ಬರುತ್ತಿದ್ದು ಆಟೋ ಚಾಲಕರಿಗೆ ಬಾಡಿಗೆಯವರು ಕೂಡ ಬರುತ್ತಿಲ್ಲ ಮತ್ತು ಸಾರ್ವಜನಿಕರಿಗೆ ತಿರುಗಾಡಲು ಬಹಳ ತೊಂದರೆಯಾಗುತ್ತಿದ್ದು ಕಸ ಎಸೆಯುವವರಿಗೆ ದಂಡ ವಿಧಿಸುವುದರ ಜೊತೆಗೆ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯ ಬದ್ರಿಯಾ ಆಟೋ ಸರ್ಕಲ್ನ ಚಾಲಕರು ನಗರಸಭೆ ಪೌರಾಯುಕ್ತರಾದ ಬಿಸಿ ಬಸವರಾಜ್ ಅವರಿಗೆ ಮನವಿ ಸಲ್ಲಿಸಿದರು ಬದ್ರಿಯಾ ಆಟೋ ಸರ್ಕಲ್ನ ಚಾಲಕರಾದ ಪೂರ್ಣೇಶ್ ಅವರು ಮಾತನಾಡಿ ಈ ಅವ್ಯವಸ್ಥೆಗೆ ನಗರಸಭೆ ಹಾಗೂ ಜನರು ಇಬ್ಬರನ್ನ ದೂಷಿಸಬೇಕಾಗಿದೆ ಈ ಪ್ರದೇಶದಲ್ಲಿ ಸ್ವಚ್ಛತೆ ಕಾಪಾಡುವಲ್ಲಿ ನಗರಸಭೆ ವಿಫಲವಾಗಿದೆ ನಗರಸಭೆಯ ನಿರ್ಲಕ್ಷ್ಯದಿಂದಾಗಿ ಜನರು ಇಲ್ಲಿ ಕಸ ಎಸೆಯುತ್ತಿದ್ದಾರೆ ಈ ಕೂಡಲೇ ನಗರಸಭೆ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಇಲ್ಲಿ ಬೋರ್ಡ್ ಹಾಕಿ ಕಸ ಎಸೆಯುವವರಿಗೆ ದಂಡ ವಿಧಿಸುವುದರ ಜೊತೆಗೆ ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದ್ದಾರೆ ನಾವು ಬದ್ರಿಯ ಆಟೋ ಸರ್ಕಲ್ನ ಎಲ್ಲ ಗೆಳೆಯರು ಬಂದಿದ್ದೀವತ್ತು ನಗರಸಭೆ ನಗರಸಭೆ ಆಯುಕ್ತರನ್ನ ಭೇಟಿ ಮಾಡಿ ಒಂದು ಮನವಿ ಕೊಡಬೇಕು ಅಂತೇಳಿ ವಿಷಯ ಏನಂದರೆ ನಮ್ಮ ಆಟೋ ಸರ್ಕಲ್ ಒಳಗಡೆ ಕಸ ಆಗ್ತಕ್ಕಂಥ ಕೆಲಸ ನಡೀತಿದೆ ಈಗಾಗಲೇ ಅಲ್ಲಿ ಇರತಕ್ಕಂಥ ಸುಮಾರು ಐವತ್ ಅಂಗಡಿಗಳು ಮನೆಗಳು ಆಮೇಲೆ ತಳ್ಳ ಅವರೆಲ್ಲ ವೇಸ್ಟನ್ನು ತಗೊಂಡು ಬಂದು ಅಲ್ಲಿ ಹಾಕ್ತಾರೆ ಮೊನ್ನೆ ಈ ಕೋಳಿ ಕಸನೂ ಕೂಡ ಸಂಜೆ ಆದಮೇಲೆ ಯಾರೋ ಒಂದು ಎರಡು ಮೂರು ಗಂಟೆನಲ್ಲಿ ಈಗ ತಂದು ಹಾಕಿದ್ದಾರೆ ಈಗಾಗಲೇ ಕಳೆದು ಒಂದು ವಾ ಒಂದು ವಾರದಿಂದ ಹಿಂದೆ ನಾವು ಸುದ್ದಿ ಮಾಡಿದ್ದು ಆದರೂ ಕೂಡ ನರ ನಗರಸಭೆಯವರು ನಿರ್ಲಕ್ಷ್ಯ ಮಾಡಿದರು ಈಗ ಮಳೆ ಹೆಚ್ಚಾದ ಕಾರಣಕ್ಕಾಗಿ ಅದೆಲ್ಲ ಕರಗಿ ಆಟೋ ಸರ್ಕಲ್ ಒಳಗಡೆ ನೀರು ಇಳಿದುಬಿಟ್ಟಿದೆ ನಾವು ಅದ್ರ ಮೇಲೇ ಓಡಾಡಬೇಕು ಈಗಾಗಲೇ ಕೊರೋನಾ ಅಂತ ದೊಡ್ಡ ದೊಡ್ಡ ಕಾಯಿಲೆ ಮತ್ತೆ ಬರ್ತಾ ಇರೋದ್ರಿಂದ ಅಲ್ಲಿ ಜನಾನೂ ಕೂಡ ಬರೋದಿಲ್ಲ ಗಲಿ ಜಲೇ ಇರೋದರಿಂದ ಈಗ ಕಳೆದ ಒಂದು ಹದಿನೈದು ಇಪ್ಪತ್ತಿನಿಂದ ನಿರಂತರ ಮಳೆ ಇರೋದರಿಂದ ನಾವು ಇಡೀ ಆಟೋ ಚಾಲಕರು ಯಾರು ಅಲ್ಲಿ ನಾವು ಜೀವನ ಮಾಡಲಾರ್ದಂಥ ಪರಿಸ್ಥಿತಿ ಇದೆ ಆ ಗಲೀಜನ್ನು ನೋಡಿ ಯಾರೂ ಜನ ನಮಗೆ ಬಾಡಿಗೆ ಬರಲ್ಲ ಹಾಗಾಗಿ ನಾವು ಈ ಎಲ್ಲರೂ ಒಟ್ಟಾಗಿ ಅದನ್ನು ವಿಲೇವಾರಿ ಮಾಡಬೇಕು ಅಂತೇಳಿ ಆಯುಕ್ತರಿಗೆ ಮನವಿ ಕೊಡಲಿಕ್ಕೆ ಬಂದಿದ್ದೀವಿ ಸೊ ಅದನ್ನು ಮನೆ ಮನವಿ ಕೊಡ್ತೀವಿ ಈಗ ಮನವಿ ಕೊಟ್ಟಿದ್ದೀವಿ ಅದನ್ನು ವಿಲೇವಾರಿ ಮಾಡ್ತೀವಿ ಅಂತೇಳಿ ಅವರು ಇನ್ನೊಂದು ಎರಡು ದಿನದೊಳಗಡೆ ಅವರು ಪೌರ ಕಾರ್ಮಿಕರೆಲ್ಲ ಮುಷ್ಕರ ಕೂತಿದ್ದಾರೆ ಇನ್ನೊಂದ್ ಎರಡು ದಿನದಲ್ಲಿ ನಾನು ಅದನ್ನ ವಿಲೇವಾರಿ ಮಾಡಿಸ್ತೀನಿ ಅಂತ ಭರವಸೆ ಕೊಟ್ಟಿದ್ದಾರೆ ಈಗ ಅಷ್ಟೇ ಆಗ್ತಿದ್ದಾರೆ ಅದು ಅಲ್ಲಿರೋರು ಯಾರೋ ಕಿಡಿಗೇಡಿಗಳಲ್ಲಿ ಹೇಳ್ತಾರೆ ಸುಮ್ನೆ ಸುಮ್ಮನೆ ಅದು ಕಸದ ಪಾಯಿಂಟು ಹಾಗೆ ಹೀಗೆ ಅಂತ ಆಟೋ ಸರ್ಕಲ್ ಒಳಗಡೆ ಯಾರು ಕಸದ ಪಾಯಿಂಟ್ ಮಾಡಲ್ಲ ದೇಶಪೂರ್ವವಾಗಿ ಅಲ್ಲಿ ಆಗ್ತಿರ್ತಕ್ಕಂಥದ್ದು ಅದನ್ನು ವಿಲೇವಾರಿ ಮಾಡಬೇಕಂತೇಳಿ ನಮ್ಮ ಒತ್ತಾಯ ಬದ್ರಿಯ ಆಟೋ ಸರ್ಕಲ್ ಒಂದು ಅಲ್ಲಿ ತುಂಬಾ ಕಸ ಹಾಕ್ತಾ ಇದ್ದಾರೆ ತುಂಬ ಅಲ್ಲಿ ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇದೆ ಅದರಲ್ಲೂ ಆಟೋ ಚಾಲಕರು ಅಲ್ಲಿ ನಿಲ್ಲಿಕೆ ಮತ್ತು ಪ್ಯಾಸೆಂಜರ್ ಬಂದು ಹತ್ತಲಿಕ್ಕೆ ತುಂಬಾ ಕಷ್ಟ ಇದೆ ಯಾಕೆ ಈ ರೀತಿ ಅಂತೇಳಿ ನಮ್ಮ ಹೋರಾಟಗಾರರು ಪೂರ್ಣೇಶ್ ಅವರು ಅವರು ಕೂಡ ಅಲ್ಲಿ ಭದ್ರಿಯ ಆಟೋ ಸರ್ಕಲ್ನಲ್ಲೇ ಅವರು ಆಟೋವನ್ನು ನಿಲ್ಲಿಸ್ತಾರೆ ಅವ್ರು ನೆನ್ನೆ ಮೊನ್ನೆ ಒಂದು ಲೈವ್ ಒಂದು ವಿಡಿಯೋ ಬಂತು ಅದು ನೋಡಿದ ನಾನು ನೆನ್ನೆ ನೋಡಬೇಕು ಅಂತೇಳಲ್ಲಿ ಹೋದಾಗ ಅವ್ರು ಏನು ಅದು ಸತ್ಯ ಆಗಿತ್ತು ಅಲ್ಲಿ ಏನಾಗಿದೆ ಒಂದು ಕಡೆ ಕಸ ಲೆಫ್ಟ್ ಸೈಡೆಲ್ಲ ಕಸ ಹಾಕಿದ್ದಾರೆ ನಿಮಗೆ ತ ನಿಮಗೆಲ್ಲ ಗೊತ್ತು ನಗರದಲ್ಲಿ ಕ್ಯಾ ಭಾಳಷ್ಟು ಕಡೆ ಆಟೋ ನಿಲ್ಲೋ ಕಡೆ ಇಕ್ಕಟ್ಟಿನ ಪರಿಸ್ಥಿತಿಯಲ್ಲೇ ನಿಲ್ಲುವಂಥದ್ದಿದೆ ಆಟೋ ರಿಕ್ಷಾಗಳು ಸ್ಟ್ಯಾಂಡು ಒಂದು ಕಡೆ ಕಸ ಹಾಕಿದ್ದಾರೆ ಪಕ್ಕದಲ್ಲೇ ಆಟೋ ನಿಲ್ಲಬೇಕು ಯಾರೇ ಪ್ಯಾಸೆಂಜರ್ ಹತ್ತಬೇಕಂತಂದ್ರೂ ಲೆಫ್ಟ್ ಸೈಡೆ ಬಂದು ಹತ್ತಬೇಕು ಹತ್ತುವಂಥ ಸಂದರ್ಭದಲ್ಲಿ ಕಸ ದಾಟಿ ಅಥವಾ ಕಸ ತುಳ್ಕೊಂಡು ಬರಬೇಕು ಕೆಲವರು ಏನು ಮಾಡ್ತಾರೆ ಆಟೋ ಹತ್ತಂಗೆ ರಸ್ತೆಯಲ್ಲಿ ಬರೋ ಆಟೋ ಹತ್ತಿ ಹೋಗುವಂಥ ಪರಿಸ್ಥಿತಿ ಅಲ್ಲಿ ಉದ್ಭವ ಆಗಿರೋದ್ರಿಂದ ಆಟೋ ಚಾಲಕರಿಗೆ ಕಿರಿಕಿರಿ ಆಗಿದೆ ಆಟೋ ಚಾಲಕರಿಗೆ ಬಾಡಿಗೆ ಸಿಕ್ಕಂಥದ್ದು ಕೂಡ ಮಿಸ್ ಇರುವಂಥದ್ದನ್ನ ನಮ್ಮ ಪೂರ್ಣೇಶ್ ಅವರಿಗೆ ಹೇಳಿದಾಗೆ ಅದು ಸತ್ಯ ಘಟನೆ ಅವರ ನೇತೃತ್ವದಲ್ಲಿ ಇವತ್ತು ಬಂದು ಹೇಳಿದರು ನಾನೊಬ್ಬ ಬಹುಜನ್ ಸಮಾಜ್ ಪಾರ್ಟಿಯ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಸಮಾಜದಲ್ಲಿ ಸಮಾಜದ ಒಂದು ಹೋರಾಟದಲ್ಲಿ ತೊ ತೊಡಸ್ಕೊಂಡಿರೋದ್ರಿಂದ ಅವರು ನನಗೆ ಹೇಳಿದರು ಸುದ್ದಿಯನ್ನು ಮುಟ್ಟಿಸಿದರು ಆ ಕಾರಣಕ್ಕಾಗಿ ಈಗ ನಾವು ಹೋಗಿ ಮಾನ್ಯ ಆಯುಕ್ತರನ್ನ ನಾವು ಹೋಗಿ ಕಂಡ್ವಿ ಅವರು ಭರವಸೆ ನೀಡಿದ್ದಾರೆ ಸ್ಟ್ರೈಕ್ ಮುಗಿದ ದಿನವೇ ನಾನಲ್ಲಿ ಖಾಲಿ ಮಾಡಿಸ್ತೇನೆ ಅಂತ ಹೇಳಿದ್ದಾರೆ ಅದು ಖಾಲಿ ಮಾಡಿಸ್ಬೇಕು ಖಾಲಿ ಮಾಡಿಸಿ ಜೊತೆಗೆ ಮತ್ತಲ್ಲಿ ಕಸ ಹಾಕಲಿಕ್ಕೆ ಬಿಡಬಾರ್ದು ಅಂಥೇಳಿ ನಮ್ಮ ಒಂದು ಒತ್ತಡವನ್ನು ಈ ಸಂದರ್ಭದಲ್ಲಿ ಹೇಳಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೀನಿ ಮನವಿ ಸಲ್ಲಿಸುವ ಸಂದರ್ಭದಲ್ಲಿ ರವಿ ಪ್ಯಾರಿಸ್ ಮುಕ್ರಮ್ ಮಂಜುನಾಥ್ ಮುಕ್ತಾಕ್ ಪೂರ್ಣೇಶ್ ಉಪಸ್ಥಿತರಿದ್ದರು